ನಮಸ್ಕಾರ ಸ್ನೇಹಿತರೆ, ಕೇಳ್ಸತ್ತೆ ಅನ್ಕೊಂತೀನಿ. ಇದರ ಹಿಂದೆ ತುಂಬಾ ಹೋರಾಟಗಳು ಮಾಡಿದೀವಿ ಎಲ್ಲರೂ, ಅದನ್ನ ನೋಡಿರೋ ಮುಖಗಳಿದಾವೆ, ಸರಿನಾ? ಇದಕ್ಕೆ ನಾನು ಸ್ಪೆಷಲ್ ಆಗಿ ಒತ್ತಿ ಒತ್ತಿ ಹೇಳೋ ಅವಶ್ಯಕತೆ ಏನಿಲ್ಲ ಅನ್ಕೊಂತೀನಿ. ಪ್ರತಿ ಒಂದನ್ನ ನಾವು ಹೋರಾಟ ಮಾಡಿನೇ ಪಡ್ಕೊಳ್ಬೇಕಾದ ಪರಿಸ್ಥಿತಿ ಬಂದದ್ದು. ನಾವು ನೋಟಿಫಿಕೇಶನ್ ಮಾಡಿ ಅಂದ್ರೂ ಹೋರಾಟ ಮಾಡಬೇಕು, ರಿಸಲ್ಟ್ ಬಿಡಿ ಅಂದ್ರೂ ಹೋರಾಟ ಮಾಡಬೇಕು, ರಿಸಲ್ಟ್ ಅಲ್ಲಿ ಕರಪ್ಷನ್ ಆಗೈತ್ ಕಣ್ರಯ್ಯ ಅದನ್ನ ಮಾಡ್ರಿ ಅಂದ್ರೂ ಹೋರಾಟ ಮಾಡಬೇಕು. ಅವರೇ ಮಾಡಿರ್ತಾರೆ ಬಿಡ್ರಿ, ಅದಕ್ಕೆ ನಾವು ಹೋರಾಟ ಮಾಡಲೇಬೇಕು. ಅದು ಹೋಗ್ಲಿ, ನೋಟಿಫಿಕೇಶನ್ ಮಾಡೋ ಎಂತ ಕರ್ಮ ಅಂದ್ರೆ, ನಮ್ಮ ವಿದ್ಯಾರ್ಥಿ ಜೀವನದ್ದು ಓದೋದನ್ನ ಬಿಟ್ಟು ನಾವು ಹೋರಾಟದ ಕಡೆಗೆ ಗಮನ ಜಾಸ್ತಿ ಕೊಡಬೇಕು ಅಂತ ಪರಿಸ್ಥಿತಿನ ಈ ಸರ್ಕಾರ ಮಾಡಿ ಹಾಗೆ ಇಟ್ಬಿಟ್ಟಿದೆ. ನಾವು ಅನ್ಕೋಬಹುದು ಕೇವಲ ಒಂದ್ ವರ್ಷ ಆಯ್ತಲ್ಲ ಇದೇನೋ ಬಾಳ ಅಂತ. ಒಂದ್ ವರ್ಷ ದಯವಿಟ್ಟು ನೋಡಕ್ ಹೋಗ್ಬೇಡಿ, ಒಂದ್ಸರಿ ಕೂತ್ಕೊಂಡು ಯೋಚನೆ ಮಾಡಿ. 2018-19ರಿಂದ 2019ರ ಹಿಂದೆ ಆದಂತ ನೋಟಿಫಿಕೇಶನ್ SDA FDA, ಸರಿನಾ? ಅಲ್ಲಿಂದ ಇಲ್ಲಿವರೆಗೂ ಕನಿಷ್ಠ 8 ವರ್ಷ ಆಯ್ತು. 8 ವರ್ಷ ಯಾವುದೇ FDA SDA ಎಲ್ಲಾದ್ರೂ ಕೇಳಿದೀರಾ ಅಂತ ನೋಟಿಫಿಕೇಶನ್ ಆಗಿತ್ತು ಅಂತ? ಕೇಳಕ್ ಸಾಧ್ಯನೇ ಇಲ್ಲ, ನೋಟಿಫಿಕೇಶನ್ ಆಗಿಲ್ಲ. PSI notification, ಇವಾಗ PSI notification ಆಗಿ ಎಷ್ಟು ವರ್ಷ ಆಯ್ತು? ಕನಿಷ್ಠ 5 ವರ್ಷ ಆಯ್ತು, ಸರಿನಾ? ಆಮೇಲೆ ಇನ್ನೂ ನೋಟಿಫಿಕೇಶನ್ ಆಗಿಲ್ಲ. ಬರೇ ಅವ್ರದೇ ಕಾರಣ, ಬರೇ ಅವ್ರದೇ ಕಾರಣ. ಎಷ್ಟು ಚಂದ ಮೆನಿಪುಲೇಟ್ ಮಾಡ್ತಾರೆ ಅಂತ ಹೇಳ್ತೀನಿ ನಾನು ನಿಮ್ಗೆ. PC notification ಆಗಿಲ್ಲ, ಗ್ರೂಪ್ ಸಿ ನೋಟಿಫಿಕೇಶನ್ ಆಗಿಲ್ಲ. ಸಬ್ ರಿಜಿಸ್ಟರ್ ಎಷ್ಟು ವರ್ಷ ಆಯ್ತು? ಸಬ್ ರಿಜಿಸ್ಟರ್ ಕೇಳಿದೀರಾ? PU college lecturer ಕೇಳಿದೀರಾ? ಯಾವುದು ಆಗಿಲ್ಲ, ಎಲ್ಲ ಪೆಂಡಿಂಗ್ ಇದೆ. ಎಷ್ಟು 43 ಡಿಪಾರ್ಟ್ಮೆಂಟ್ ಅಲ್ಲಿ RTI ಹಾಕಿ ಮಾಹಿತಿ ತಗೊಂಡ್ರೆ 2,70,000 ಸಮಥಿಂಗ್ ಪೋಸ್ಟ್ ಖಾಲಿ ಇದಾವೆ. ಅದರಲ್ಲಿ ಟೀಚರ್ಸು ಮತ್ತೆ ಹೋಮ್ ಡಿಪಾರ್ಟ್ಮೆಂಟ್ ಬಿಟ್ಟು ಇಷ್ಟನ್ನ ಎಲ್ಲ ಒಂದೇ ಟೈಮಲ್ಲಿ ತುಂಬ್ಕೋಬೇಕು ಅಂತ ಏನಿಲ್ಲ, ನಮಗೂ ಗೊತ್ತಾಗತ್ತೆ. ಆದ್ರೆ ಅಟ್ಲೀಸ್ಟ್ ಒಂದು ಇಯರ್ ಆಫ್ ಕ್ಯಾಲೆಂಡರ್ ಮಾಡಿ ಒಂದೊಂದು ಇಷ್ಟಿಷ್ಟಾದ್ರೂ ರೆಗ್ಯುಲರ್ ನೋಟಿಫಿಕೇಶನ್ ಮಾಡಿದ್ರೆ ನಮಗೂ ಓದಕ್ ಒಂದು ಹುರುಪ್ ಬರುತ್ತೆ. ಇಲ್ಲಿ ನಾವು ಹೋಗಿ ನಾವೆಲ್ಲಾದ್ರೂ ಊರಿಗೆ ಏನಾದ್ರೂ ಹೋದ್ರೆ ನೀನ್ ಏನ್ ಓದ್ತಿದೀಯ ಅಂತ ಕೇಳ್ತಾರೆ. ಅವರಿಗೆ ನಾವು ಈ ತರ ಈ ತರ ಸಿಲೆಬಸ್ ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ನಾವು ಎಕ್ಸಾಮ್ದು ಹೆಸರು ಹೇಳ್ಬೇಕು, ಇಂಥ ಎಕ್ಸಾಮಿಗೆ ಓದ್ತಿದೀನಿ ಅಂತ, ಇಂಥ ಎಕ್ಸಾಮಿಗೆ ಓದ್ತಿದ್ದೀನಿ ಅಂತ ಹೇಳಿದ್ರೆ ಮಾತ್ರ ಅವ್ರಿಗೆ ಅರ್ಥ ಆಗುತ್ತೆ. ಊರಲ್ಲಿ ನಮ್ಗೆ ಹೇಳಕ್ ಎಕ್ಸಾಮ್ಸೇ ಇಲ್ಲ, ಯಾವ ಎಕ್ಸಾಮ್ಸಿಗೆ ಓದ್ತಿದ್ದೀನಿ ಅಂತ. ನಮ್ಗಷ್ಟೇ ಗೊತ್ತದು ಯಾವ ಸಿಲೆಬಸ್ ಕವರ್ ಮಾಡ್ಕೊಳ್ತಿದ್ದೀನಿ ಯಾವ್ದಂತ. ಅದನ್ನ ಊರಿಗೆ ಹೋಗಿ ಹೇಳಕ್ಕಾಗತ್ತ ನಮ್ಗೆ? ಊರಲ್ಲಿ ಅಷ್ಟೇ ಕೇಳೋದು, ಏನಕ್ಕೆ ಓದ್ತಿದೀಯಾ? ನಾನ್ ಆಯ್ತು, ನಾನು PC ಓದ್ತಿದ್ದೀನಿ, PSI ಓದ್ತಿದ್ದೀನಿ, FDA ಓದ್ತಿದ್ದೀನಿ, ಸಬ್ ರಿಜಿಸ್ಟರ್ ಓದ್ತಿದ್ದೀನಿ, PU college ಓದ್ತಿದ್ದೀನಿ ಹಂಗಂತ ಏನಾದ್ರು ಹೇಳಿದ್ರೆ ಮಾತ್ರ ಅವ್ರಿಗೆ ಅರ್ಥ ಆಗತ್ತೆ. ಹಿಂಗ್ ಹೇಳಕ್ ಏನಾದ್ರು ರೀಸನ್ ಇದೆಯಾ ನಿಮ್ಗೆ? ಊರಿಗೆ ಹೋಗುವಾಗ ಯಾವ್ದು ರೀಸನ್ ಸಿಗಲ್ಲ. ಸೊ ದಯವಿಟ್ಟು ಬನ್ನಿ, ಒಂದು ಹೋರಾಟ ಮಾಡೋಣ. ಒಂದು ಎಂತ ಹೋರಾಟ ಮಾಡ್ಬೇಕು ಅಂದ್ರೆ ಆ ಸರ್ಕಾರಕ್ಕೆ ಒಂದು ಒಮ್ಮೆ ಅನ್ಸ್ಬೇಕು, ಯಾರೋ ಒಂದಿಬ್ರು ಬಂದು ಹೋಗಿದ್ದಾರೆ ಬಿಡು ಅಂತಂದು ನೆಗ್ಲೆಕ್ಟ್ ಮಾಡೋದನ್ನ ಅವ್ರು ಕಡಿಮೆ ಮಾಡ್ಬೇಕು. ಬರೇ ನಮ್ಮನ್ನ ಕಂಪ್ಲೀಟ್ ನೆಗ್ಲೆಕ್ಟ್ ಮಾಡಿದ್ದಾರೆ. ಅವ್ರದ್ದೊಂದು ಇಂಟೆನ್ಷನ್ ಇರುತ್ತೆ, ಯಾವ್ದೇ ಸರ್ಕಾರ, BJP ಆದ್ರೂ ಅಷ್ಟೇ, ಕಾಂಗ್ರೆಸ್ ಆದ್ರೂ ಅಷ್ಟೇ, ಅವ್ರದ್ದೊಂದು ಎಜೆಂಡಾ ಏನಂದ್ರೆ ಇಲ್ಲಿ ನಮ್ ವೋಟ್ ಬ್ಯಾಂಕ್ ಇದ್ರೆ ಮಾತ್ರ ಆ ಕಡೆ ವಾಲೋದು. ನಮ್ಮ ಸ್ಟೂಡೆಂಟ್ಸ್ ನಾವು ಅಷ್ಟೇ ಹೇಳ್ತೀವಿ, ನಮ್ಮಲ್ಲಿ 20 ಲಕ್ಷ ಸ್ಟೂಡೆಂಟ್ ಇದೀವಿ ಅಂತ. ಆದ್ರೆ ಅಲ್ಲಿ ಹೋರಾಟಕ್ಕೆ ಮಾತ್ರ ನಾಲ್ಕು 200 ಜನನೋ 300 ಜನನೋ ಅಷ್ಟೇ ಹೋಗ್ತೀವಿ. ಅವರಿಗೆ ಅವ್ರದ್ದು ಇಂಟೆಲಿಜೆನ್ಸ್ ನಮ್ಗಿಂತ ಸ್ಪೀಡ್ ಇರುತ್ತೆ. ಅವ್ರು ಹೇಳ್ತಾರೆ ಯಾರು ಇಲ್ಲ, ಸುಮ್ಮನೆ ಒಂದ್ 4 ಜನ ಬಂದಿರ್ತಾರೆ ಹೋಗಿರ್ತಾರೆ ಅಂತ. ಅವ್ರಿಗೆ ಆ MHM ಅವರಿಗೆ ಎಲ್ಲೂ ಹೋಗ್ತಾನೆ ಇಲ್ಲ ಅದು. ನಾವು ಅದಕ್ಕೆ ಇವಾಗ ಒಂದು ಡಿಸೈಡ್ ಮಾಡ್ಬಿಟ್ಟಿದೀವಿ, ಯಾರ್ಯಾರು ಇಲ್ಲಿರೋಂಗಿಲ್ಲ, ಎಲ್ರು ಹೋಗೋಣ, ಎಲ್ರು ಹೋಗಿ ಅಲ್ಲಿ ಕೂತ್ಕೊಳ್ಳೋಣ, ನಮ್ಮ ಸ್ಟೂಡೆಂಟ್ ಎಷ್ಟು ಯೂನಿಟಿ ಇದೆ ಅಂತ ತೋರ್ಸೋಣ. ನಮ್ಗೆ ನೋಟಿಫಿಕೇಶನ್ ಮಾಡ್ರೆ ನಿಮ್ ಕಾರಣಗಳು ಬೇಕಾಗಿಲ್ಲ, ನಿಮ್ ಕಾರಣಗಳು ಬೇಕಾಗಿಲ್ಲ, ಆಳು ಮುಳು ಅಂತ ಇದನ್ನ ಹೇಳೋಣ. ಈಗ ನಾರ್ಮಲ್ ಆಗಿ ನೋಡ್ತಾ ಹೋಗೋಣ ಹೆಂಗ್ ನಮ್ಮನ್ನ ಸುಮ್ಮನೆ ಗೂಬೆ ಕಾಗೆ ಹಾರಿಸ್ತಾ ಹೋಗ್ತಾರೆ ಅಂತ. ಸ್ಟಾರ್ಟಿಂಗು ಎಲ್ಲ ಮುಗಿದು ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ ಅನ್ಕೊಂಡು ನಾವು ಸುಮ್ಮನೆ ಆಗಿದ್ವಿ, ನಾವು ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ ನಮ್ಗೆ. ಆಮೇಲೆ ಒಂದ್ಸರಿ ಸಡನ್ ಆಗಿ ಬರ್ತಾರೆ 2024ರಲ್ಲಿ, ಈ ಕೋರ್ಟ್ ಆರ್ಡರ್ ಬಂದಿದೆ, ಸುಪ್ರೀಂ ಕೋರ್ಟ್ ಆರ್ಡರ್, ನಾವು ಮೀಸಲಾತಿನ ಮಾಡ್ಲೇಬೇಕು. ಅಫ್ಕೋರ್ಸ್ ಎಲ್ಲರೂ ಒಪ್ಕೊಂಡಿವಿ, ಅದನ್ನ ಯಾರು ಅಪೋಸ್ ಮಾಡಿಲ್ಲ, ಯಾರು ಅಪೋಸ್ ಮಾಡೋಂಗೂ ಇಲ್ಲ, ಸರಿನಾ? ಬೇಗ ಮಾಡಿ ಅಂತ ಎಲ್ಲರೂ ಸುಮ್ಮನಾದ್ವಿ. ಅದನ್ನ ಎಷ್ಟು ಚಂದ ಹೇಳ್ಬಿಟ್ರು ಅಂದ್ರೆ, ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಮಾಡ್ತೀವಿ ಅಂತ. ಆ ಸಮಿತಿ ರಚನೆ ಮಾಡಿ 2 ತಿಂಗಳ 2 ತಿಂಗಳ 2 ತಿಂಗಳ ಅನ್ಕೊಂಡು ಈಗ ಓದ್ಕೊಂಡ್ ಬಂದಿದ್ದೀರಾ ನೀವು, ಕನಿಷ್ಠ 9ರಿಂದ 10 ತಿಂಗಳಾಯ್ತು ಆ ಸಮಿತಿ ರಚನೆ ಆಗಿ. ಆ ರಿಪೋರ್ಟ್ ಕೊಟ್ಟು ಏನೋ ಒಂದು ಕ್ಲಿಯರ್ ಆಗುತ್ತೆ ಅಂದ್ರೆ 7ನೇ ತಾರೀಕು ಸಡನ್ಲಿ ಬಂದು ಹೇಳ್ತಾರೆ ನಮ್ಮಲ್ಲಿ ಒಮ್ಮತ ಇಲ್ಲ, ನಾ 14ನೇ ತಾರೀಕು ಮುಂದಾಗ್ತೀವಿ ಅಂತ. ಇನ್ನೂ ಹಿಂಗೆ ಬಿಟ್ರೆ ಆಮೇಲೆ ಮತ್ತೆ ಅದೇ ಹೇಳ್ತಾರೆ ಕಿ ಇನ್ನೂ 14ನೇ ತಾರೀಕು ಒಮ್ಮತ ಇಲ್ಲ, 26 ತಾರೀಕು. ಅವರು ನಮ್ಮನ್ನ ಒಂದೇ ದಿನ ಒಂದೇ ಟೈಮಲ್ಲಿ ಹೇಳ್ತಿಲ್ಲ, ಒಂದ್ ವರ್ಷ ಸುಮ್ಮನೆ ಇರಿ ನಾವು ಮಾಡ್ತೀವಿ ಅಂತ ಹೇಳ್ತಿಲ್ಲ. ಅವ್ರಿಗೆ ಗೊತ್ತು ಒಂದ್ ವರ್ಷ ಅಂತ ಇವ್ರು ನಾ ಏನಾದ್ರು ಬಾಯ್ ಬಿಟ್ರೆ ಇವ್ರು ನಮ್ಮ ಮೇಲೆ ಎಗರಾಡ್ತಾರೆ ಅಂತ. ಅದಕ್ಕೆ ಅವ್ರು ಸ್ಲೋಲಿ ಮಾಡ್ತಿದ್ದಾರೆ ಕಿ 4 ದಿವಸ 10 ದಿವಸ ನಮ್ಮ ಮೈಂಡಲ್ಲಿ ಅದೊಂದು ಫಿಕ್ಸ್ ಆಗ್ತಿರುತ್ತೆ, ಏನೋ ಇನ್ನೊಂದ್ 4 ದಿವ್ಸಕ್ಕೆ ಇಷ್ಟ ದಿನ ಕೂತಿದೀವಲ್ಲ, ಇನ್ನೊಂದ್ 4 ದಿವ್ಸಕ್ಕೆ ಮಾಡ್ತಾರೆ ಬಿಡಿ, ಇನ್ನೊಂದ್ 4 ದಿವ್ಸಕ್ಕೆ ಮಾಡ್ತಾರೆ ಬಿಡಿ ಅಂತ. ಹಿಂಗೆ ಆಗ್ತಾ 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 ಇವಾಗ ಏನಿಲ್ಲ ಅಂದ್ರು FD ಇಂದ SD ಇಂದ ನೋಡಿ 8-9 ವರ್ಷ ನಾವು ಸುಮ್ಮನೆ ಕೂತಿದೀವಿ, ಇವ್ರು ಹೇಳ್ದಂಗೆ ಕೇಳ್ಕೊಂಡ್ ಕೂತಿದೀವಿ. ದಯವಿಟ್ಟು ಕೂಡೋದ್ ಬೇಡ. ನಾವೆಲ್ಲಿ ಎಕ್ಸಾಂಪಲ್ಸ್ ತೆಗೆದು ನೋಡಿ, ನಾವು ಏನೇನು ಹೋರಾಟ ಮಾಡಿದೀವಲ್ಲ ಅವು ಮಾತ್ರ ಸಿಕ್ಕಿದೆ ಹೊರತು ಏನೂ ಸಿಗಕ್ ಸಾಧ್ಯ ಇಲ್ಲ. ನಮ್ ಏನು ಸುಮ್ನೆ ಈ ಸರ್ಕಾರ ಮತ್ತೆ ಈ ರಾಜಕಾರಣಿಗಳು ನಮ್ಮನ್ನ ಎಷ್ಟು ಒಳ್ಳೆ ಒಳ್ಳೆ ಮನ್ಸು ಇಟ್ಕೊಂಡು ನಮ್ಮನ್ನ ನೋಟಿಫಿಕೇಶನ್ ಮಾಡಿ ನಮ್ಗೆ ಉದ್ಯೋಗ ಕೊಡ್ತಾರೆ ಅನ್ನೋದು ಸುಳ್ಳು. ದಯವಿಟ್ಟು ಹೋರಾಟ ಮಾಡೋಣ, ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ. ನೀವು ಈಗ ನಾವು ಬೆಂಬಲ ಕೊಡ್ತೀವಿ ಅನ್ನೋದು ಬೇಡ, ನೀವು ಬನ್ನಿ, ನಾವು ನಿಮ್ ಜೊತೆಗೆ ನಿಂತ್ಕೊಳ್ತೀವಿ, ನೀವು ನಮ್ ಜೊತೆಗೆ ನಿಂತ್ಕೊಳ್ಳಿ. ಇಲ್ಲಿ ಯಾರು ಯಾರು ಹೋರಾಟಗಾರರಲ್ಲ, ನಮ್ದು ಯಾವ ಸಂಘಟನೆ ಇಲ್ಲ. AKSSA ಅನ್ನೋದು ಬೇಕಾಗಿತ್ತು ಒಂದು ಪ್ಲಾಟ್ಫಾರ್ಮು ಜನರನ್ನ ರೀಚ್ ಆಗಕ್ಕೆ. ಆ ಪ್ಲಾಟ್ಫಾರ್ಮ್ ಥ್ರೂ ಬಂದಿದ್ದೀವಿ. ಅಲ್ಲಿ ಒಂದು ಸ್ಟೇಜ್ ಕ್ರಿಯೇಟ್ ಮಾಡ್ಕೊಳ್ಳೋಣ. ಜನ ನಾವು ಇಷ್ಟು ಜನ ಇದೀವಿ ವಿದ್ಯಾರ್ಥಿಗಳಂತ ಅವ್ರಿಗೆ ತೋರ್ಸೋಣ, ನಮ್ಮ ಅಳಲನ್ನ ಅವ್ರ ಮುಂದೆ ಗಟ್ಟಿ ಧ್ವನಿಯಲ್ಲಿ ಹೇಳೋಣ. ಅವಾಗ ಸರ್ಕಾರಕ್ಕೆ ಒಂದು ಸ್ಟ್ರಾಂಗ್ ಮೆಸೇಜ್ ಹೋಗ್ಲಿ, ಆದಷ್ಟು ಬೇಗ ನೋಟಿಫಿಕೇಶನ್ ಮಾಡ್ಲಿ. ಓಕೆನಾ? ಹೋರಾಟ ಮಾಡೋಣವಾ?